ಸ್ವೀಟಿ ನೋಡಲು ಮುಗಿಬಿದ್ದರಲ್ಲ ಫ್ಯಾನ್ಸ್. ಫ್ಯಾನ್ಸ್ ಕಂಡು ಓಡಿದ್ದೇಕೆ ಅನುಷ್ಕಾ ಶೆಟ್ಟಿ? ಸಖತ್ ವೈರಲ್ ಆಗ್ತಿದೆ ದೇವಸೇನಾ ವಿಡಿಯೋ. ಕೆಲವು ಸ್ಟಾರ್ ನಟ ನಟಿಯರಿಗೆ ಏನೇ ಆದ್ರೂ ಸ್ಟಾರ್ಡಮ್ ಮಾತ್ರ ಕಮ್ಮಿ ಆಗಲ್ಲ. ಸಿನಿಮಾ ಮಾಡಿದ್ರೂ ಮಾಡದೇ ಇದ್ರೂ, ಸಿನಿಮಾಗಳು ಸೋತ್ರು ಗೆದ್ರೂ ಅವರ ಮೇಲಿನ ಅಭಿಮಾನ ಮಾತ್ರ ಕಮ್ಮಿ ಆಗಲ್ಲ. ಆ ಸಾಲಿನಲ್ಲಿ ನಿಲ್ಲೋ ನಟಿ ಟಾಲಿವುಡ್ ಅರುಂಧತಿ ಅನುಷ್ಕಾ ಶೆಟ್ಟಿ. ಕರ್ನಾಟಕದ ಕೋಸ್ಟಲ್ ಬ್ಯೂಟಿ, ತೆಲುಗು ಚಿತ್ರರಂಗದಲ್ಲಿ ದೊಡ್ಡ ನಟಿಯಾಗಿ ಬೆಳೆದಿದ್ದು ಎಲ್ರಿಗೂ ಗೊತ್ತೇ ಇದೆ. ಕಳೆದ ಹದಿನೈದು ವರ್ಷಗಳಿಂದಲೂ ಟಾಲಿವುಡ್ ಅಂಗಳದಲ್ಲಿ ಸುದ್ದಿಯಲ್ಲಿರೋ ಜೇಜಮ್ಮ ಬಾಹುಬಲಿಯಲ್ಲಿ ದೇವಸೇನಾ ಆಗಿ ಇಡೀ ಜಗತ್ತಿನ ಸಿನಿ ಪ್ರೇಮಿಗಳ ಮನಸ್ಸು ಕದ್ರು. ಅದಾದ ಬಳಿಕ ಅನುಷ್ಕಾಗೆ ಒಂದೇ ಒಂದು ಸಕ್ಸಸ್ ಸಿಕ್ಕಿಲ್ಲ, ಹೇಳಿಕೊಳ್ಳುವಂತಹ ಅವಕಾಶಗಳೂ ಬಂದಿಲ್ಲ. ಆದ್ರೂ ಅವರ ಸ್ಟಾರ್ಡಮ್ ಮಾತ್ರ ಕುಸ್ತಿಲ್ಲ. ಝೀರೋ ಸೈಜ್ ಸಿನಿಮಾ ಮಾಡಲು ಅನುಷ್ಕಾ ತಮ್ಮ ತೂಕವನ್ನ ವಿಪರೀತ ಹೆಚ್ಚಿಸಿಕೊಂಡಿದ್ರು. ಪಾತ್ರಕ್ಕೆ ನ್ಯಾಯ ಸಲ್ಲಿಸಲು ಮಾಡಿದ ಪ್ರಯತ್ನ ಅವರಿಗೆ ಬೌನ್ಸ್ ಬ್ಯಾಕ್ ಆಯಿತು. ಆದ್ರಿಂದ ಅನೇಕ ಸೈಡ್ ಎಫೆಕ್ಟ್ ಅನುಭವಿಸಬೇಕಾಯಿತು. ಎಷ್ಟೇ ಹರಸಾಹಸ ಪಟ್ಟರೂ ತೂಕ ಇಳಿಸೋದು ಅವರಿಗೆ ದೊಡ್ಡ ಸವಾಲಿನ ಕೆಲಸವಾಗಿತ್ತು. ಹೀಗಾಗಿ ಸಿನಿ ರಂಗದಲ್ಲಿ ಒಂದಷ್ಟು ಅವಕಾಶಗಳನ್ನು ಕಳೆದುಕೊಂಡ್ರು. ಬಾಹುಬಲಿ ಟು, ಭಾಗಮತಿ, ಸೈರಾ ನರಸಿಂಹಾರೆಡ್ಡಿ ಚಿತ್ರಗಳಲ್ಲಿ ಚಬ್ಬಿ ಚಬ್ಬಿಯಾಗಿ ಅನುಷ್ಕಾ ಕಾಣಿಸಿಕೊಂಡ್ರು. ಅದಾದ ನಂತರ ಬಂದ ನಿಶಬ್ದಂ ಸಿನಿಮಾ ಗೆಲ್ಲಲಿಲ್ಲ. ತೀರಾ ಇತ್ತೀಚೆಗೆ ಬಂದ Miss Shetty Mister Polishetty cinema ತಕ್ಕ ಮಟ್ಟಿಗೆ ಯಶಸ್ಸು ಕಂಡಿದೆ. ಇದೀಗ ಅನುಷ್ಕಾ ಮತ್ತೆ ಬಣ್ಣ ಹಚ್ಚಲು ಸಜ್ಜಾಗಿದ್ದು ಅದ್ದೂರಿ welcome ಸಿಕ್ಕಿದೆ. ಅರುಂಧತಿ ಅಲಿಯಾಸ್ ಅನುಷ್ಕಾ ಶೆಟ್ಟಿ ಟಾಲಿವುಡ್ನ ಸ್ಟಾರ್ ನಾಯಕಿ. ಹೀರೋಗಳನ್ನು ಮೀರಿ ತಮ್ಮದೇ ಆದ ಇಮೇಜ್ ಸೃಷ್ಟಿಸಿಕೊಂಡಿರೋ ನಟಿ. ಹೀಗಾಗಿಯೇ ಅರುಂಧತಿ, ಜೇಜಮ್ಮ, ಭಾಗಮತಿಯಂತಹ ಮಹಿಳಾ ಪ್ರಧಾನ ಚಿತ್ರಗಳು ನಿರ್ಮಾಣವಾದವು. ಸ್ಪೆಷಲಿ ಬಾಹುಬಲಿ ಸೀರೀಸ್ನಲ್ಲಿ ದೇವಸೇನಾ ಪಾತ್ರದ ಮೂಲಕ ಎಲ್ಲರ ಮನಗೆದ್ದ ಕರಾವಳಿ ಸುಂದರಿ ಇದೀಗ ಮತ್ತೆ ಬಣ್ಣ ಹಚ್ಚಲು ಸಜ್ಜಾಗಿದ್ದಾರೆ. ಈ ಚಿತ್ರದ ಶೂಟಿಂಗ್ ನಿಮಿತ್ತವೇ ಒಡಿಸ್ಸಾಗೆ ಹೋಗಿದ್ರು ಎಂಬ ಮಾಹಿತಿ ಇದೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆಗ್ತಿದೆ. ಒಡಿಸ್ಸಾದಲ್ಲಿ ಅನುಷ್ಕಾ ಶೆಟ್ಟಿಗೆ ಅದ್ಧೂರಿ welcome ಸಿಕ್ಕಿದೆ. ಅಲ್ಲಿ ಕಾರಿನಿಂದ ಇಳಿಯುತ್ತಿದ್ದಂತೆ ಸಾವಿರಾರು ಅಭಿಮಾನಿಗಳು ಅವರನ್ನ ಮುತ್ತಿಕೊಂಡ್ರು. ಒಂದು ಕ್ಷಣ ಅನುಷ್ಕಾ ಕೂಡ ಅಭಿಮಾನಿಗಳನ್ನ ಕಂಡು ತಬ್ಬಿಬ್ಬಾದ್ರು. ಎಲ್ಲಿಯ ಟಾಲಿವುಡ್, ಎಲ್ಲಿಯ ಒಡಿಸ್ಸಾ? ಸೌತ್ ಸಿನಿರಂಗದ ನಟಿಯೊಬ್ಬರಿಗೆ ದೂರದ ಒಡಿಸ್ಸಾದಲ್ಲಿ ಈ ಲೆವೆಲ್ಗೆ ಅಭಿಮಾನಿಗಳಿದ್ದಾರೆ ಅಂದ್ರೆ ನಿಜಕ್ಕೂ ಸೋಜಿಗವೇ ಸರಿ. ಅಭಿಮಾನಿಗಳನ್ನ ಕಂಡ ಅನುಷ್ಕಾ ತಕ್ಷಣವೇ ಅಲ್ಲಿಂದ ಸೆಕ್ಯೂರಿಟಿ ಮೂಲಕ ಓಡೋಡಿ ಒಳಬಂದ್ರು. ಈ ವಿಡಿಯೋ ಸದ್ಯ ಸಖತ್ ವೈರಲ್ ಆಗ್ತಿದೆ.
ಅನುಷ್ಕಾ ಶೆಟ್ಟಿ ಸದ್ಯ ಮಲಯಾಳಂನ ಕಥನಾರ್ ಎಂಬ ಚಿತ್ರಕ್ಕೆ ಈಗಾಗಲೇ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಸದ್ಯ ಈ ಸಿನಿಮಾ ಪ್ರೀ ಪ್ರೊಡಕ್ಷನ್ ಹಂತದಲ್ಲಿದ್ದು, ಅದರ ನಡುವೆಯೇ ಕ್ರಿಶ್ ನಿರ್ದೇಶನದ ಚಿತ್ರವೊಂದರಲ್ಲಿ ನಟಿಸುತ್ತಿದ್ದಾರೆ ಎಂಬ ಗುಸುಗುಸು ಹಬ್ಬಿದೆ. ಕ್ರಿಶ್ ನಿರ್ದೇಶನದ ತೆಲುಗಿನ ಚಿತ್ರದ ಶೂಟಿಂಗ್ ನಿಮಿತ್ತ ಅವರು ಒಡಿಸ್ಸಾಗೆ ಹಾರಿದ್ದಾರೆ ಎನ್ನಲಾಗ್ತಿದೆ. ಆದರೆ ಈ ಸಿನಿಮಾ ಇನ್ನೂ ಕೂಡ ಅಧಿಕೃತವಾಗಿ ಅನೌನ್ಸ್ ಆಗಿಲ್ಲ. ಸದ್ಯ ಶೂಟಿಂಗ್ ಶುರುವಾಗ್ತಿದ್ದು, ಕೆಲ ದಿನಗಳಲ್ಲಿ ಸಿನಿಮಾ ಘೋಷಣೆಯಾಗಲಿದೆ. ಒಟ್ಟಿನಲ್ಲಿ ಟಾಲಿವುಡ್ ಅರುಂಧತಿಗೆ ಒಡಿಸ್ಸಾದಲ್ಲಿ ಅಭಿಮಾನಿಗಳಿಂದ ಸಿಕ್ಕಿರೋ ಅದ್ದೂರಿ ಸ್ವಾಗತ ನೋಡಿದ ಟಾಲಿವುಡ್ ಸಿನಿಮಂದಿ ಅಚ್ಚರಿಗೊಂಡಿದ್ದಾರೆ.